ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ವೀಕ್ಷಕರಿಗೆ ನಾನು ಮೊಳಕೆ ಕಟ್ಟಿರೋ ಸಾಂಬಾರು ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ನೀವು ಕೂಡ ಮಾಡಿಕೊಂಡು ರೊಟ್ಟಿಯಲ್ಲಿ, ಚಪಾತಿಯಲ್ಲಿ, ಮುದ್ದೆಯಲ್ಲಿ, ಅನ್ನಕ್ಕಾಗಲಿ ಎಲ್ಲದಕ್ಕೂ ಕೂಡ ಸವಿಬೋದು. ಮಾಡುವಂಥ ಪದ್ಧತಿ ನೋಡೋಣ. ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಅದು ಮಿಕ್ಸಿ ಜಾರಲ್ಲಿ ನಾವು ಈಗ ಮಸಾಲೆ ಮಾಡ್ಕೋಬೇಕಾಗತ್ತೆ. ಹಾಗಾದರೆ ಒಣ ಕೊಬ್ಬರಿ ಮತ್ತು ಬಾಡಿಗೆ ಮೆಣಸಿನ್ಕಾಯಿ ಒಂದೆರಡು, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಇವೆಲ್ಲನೂ ಕೂಡ ಹಾಕ್ಕೋಬೇಕು ಮಿಕ್ಸಿ ಜಾರಲ್ಲಿ. ಇವೆಲ್ಲ ಕೂಡ ಹಾಕಿ ಫಸ್ಟಿಗೆ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಬಿಡಿ. ಯಾಕಂದರೆ ಒಣ ಕೊಬ್ಬರಿ ಅಲ್ವಾ, ಬೇಗ ಪೇಸ್ಟ್ ಆಗೋದಿಲ್ವಾ. ಈಗ ನೋಡಿ, ಈ ಒಣ ಕೊಬ್ಬರಿ ಪೇಸ್ಟ್ ಆಯಿತು. ಇವಾಗ ಇದಕ್ಕೆ ನಾವು ಟೊಮೊಟೊ ಹಣ್ಣು ಕೂಡ ಸೇರಿಸ್ಕೊಳ್ಳೋಣ. ನಾನು ಒಂದು 3 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಇವಾಗ ಈ 3 ಟೊಮೊಟೊ ಹಣ್ಣು ಹಾಕ್ಕೊಂಡು ಮತ್ತೆ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಈಗ ನೋಡಿ, ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬಂದೆ. ಇವಾಗ ಇದು ಪೇಸ್ಟ್ ರೆಡಿ ಆಯಿತು. ಬನ್ನಿ ಮತ್ತೆ ಯಾಕೆ ತಡ ಮಾಡೋದು, ಮೊಳಕೆ ಕಟ್ಟಿರೋ ಸಾಂಬಾರು ಮಾಡುವಂಥ ಪದ್ಧತಿ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ನಾನು ಮೊಳಕೆ ಕಟ್ಟಿರೋ ಕಾಳು ನಮ್ಮ ಕಡೆ ಸಿಗುತ್ತೆ. ನಮ್ಮ ಕಡೆ ಉಸುಳಿ ಕಾಳು ಮತ್ತು ಕಡಲೆಕಾಳು, ಬಟಾಣಿ ಎಲ್ಲನೂ ಕೂಡ ಈ ರೀತಿ ಮಿಕ್ಸ್ ಮಾಡಿ ಪ್ಯಾಕೆಟ್ ಮಾರ್ತಾರೆ ನಮ್ಮ ಕಡೆ. ಹಾಗಾಗಿ ನಾನು ಮೊಳಕೆ ಕಟ್ಟಿರೋ ಕಾಳು ಮಾರ್ಕೆಟ್ನಲ್ಲಿ ತಂದಿರೋದು. ನೀವು ಬೇಕಾದರೆ ಮನೇಲಿ ಕೂಡ ಮೊಳಕೆ ಮಾಡ್ಕೋಬೋದು. ರಾತ್ರಿ ನೆನೆ ಹಾಕ್ಕೊಂಡು ಮತ್ತು ಸ್ವಲ್ಪ ಮೊಳಕೆ ಬರೋದಕ್ಕೆ ಬಟ್ಟೆಯಲ್ಲಿ ಕಟ್ಟಿಡ್ಬೋದು. ಇವಾಗ ಮಾಡುವಂಥ ಪದ್ಧತಿಯಲ್ಲಿ ನಾನು ಅದಕ್ಕೋಸ್ಕರ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ದಿಢೀರವಾಗಿ ಆಗುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ಹಾಗಾದರೆ ಕುಕ್ಕರ್ನಲ್ಲಿ ನಾನು 2 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕು ಅಲ್ಲ. ಎಣ್ಣೆ ಬಿಸಿ ಆದಮೇಲೆ ನಾನು ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸರಳ ಪದ್ಧತಿ. ಯಾಕಂದರೆ ಸಾಂಬಾರು ಡೈಲಿ ಡೈಲಿ ತಿನ್ನೋರಿಗೆ ಬೇಸರ ಆದರೆ ಈ ರೀತಿ ಕೂಡ ನೀವು ಮೊಳಕೆ ಕಟ್ಟಿರೋ ಸಾಂಬಾರುಗಳು ಮಾಡ್ಕೋಬೋದು. ಮಕ್ಕಳಿಗೆ ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಅವರು ಕೂಡ ಮೊಳಕೆ ಕಟ್ಟಿರೋ ಕಾಳು ತಿನ್ನಬೇಕಂದ್ರೆ ತಿನ್ನೋದು ಕೊಟ್ಟರೆ ಕೂಡ ತಿನ್ನೋದಿಲ್ಲ. ಅವ್ರಿಗೆ ಈ ಥರ ಮಾಡಿ ಕೊಟ್ಟರೆ ಅವರು ಕೂಡ ಇಷ್ಟಪಟ್ಟು ತಿನ್ಬೋದು. ಇವಾಗ ಇದಕ್ಕೆ ನಾನು ಒಂದು 3ರಿಂದ 4 ಈರುಳ್ಳಿ ತೊಗೊಂಡಿದ್ದೀನಿ, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡ್ಬಿಡಿ. ಈಗ ಸ್ವಲ್ಪ ಈರುಳ್ಳಿ ಹಸಿ ವಾಸನೆ ಹೋಗಬೇಕು, ಹಾಗೆ ಕೆಂಪು ಕೂಡ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಿ. ಅದಕ್ಕೆ ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿಣ ಪುಡಿ ಕೂಡ ಸೇರಿಸ್ಕೊಂಡ್ರೆ ಬೇಗನೆ ಕೆಂಪಗಾಗುತ್ತೆ ಈರುಳ್ಳಿ. ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪು ಕೂಡ ಅದರಲ್ಲಿ ಸೇರಿಸ್ಕೊಂಡಿದ್ದೀನಿ. ನಾನು ಮಾಡಿರುವಂಥ ಪದ್ಧತಿಯಲ್ಲಿ ತೋರಿಸಿರೋದು ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಇದೇ ಥರವಾಗಿ ಮಾಡ್ತಾಯಿದ್ರೆ ಕಮೆಂಟ್ಸ್ ಮಾಡಿ ಹೇಳಿ. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ 4 ಜನರಿಗೆ ಶೇರ್ ಮಾಡ್ಬೋದು ಅಂತ ಕೇಳ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡರ್, ಸಾಂಬಾರು ಪುಡಿ ಮತ್ತು ಕೆಂಪು ಖಾರದ ಪುಡಿ ಹಾಕ್ಕೋಬೋದು. ಸೂಪರಾಗಿ ರುಚಿ ಬರುತ್ತೆ. ಇವಾಗ ಇವೆಲ್ಲ ಕೂಡ ಹಾಕ್ಕೊಂಡಾಯ್ತಲ್ವ, ನಾನೀಗ ರುಬ್ಬಿರುವಂಥ ಪೇಸ್ಟ್ ಕೂಡ ಇದರಲ್ಲಿ ಬೆರೆಸ್ಕೊಂಡ್ಬಿಡ್ತೀನಿ. ಈಗ ನೋಡಿ, ನಾನು ರುಬ್ಬಿರುವಂಥ ಮಿಕ್ಸಿ ಜಾರಲ್ಲಿ ರುಬ್ಬಿರುವಂಥ ಪೇಸ್ಟ್ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿರೋದಂತ. ಇವಾಗ ಇನ್ನೂ ಸ್ವಲ್ಪ ನಾನು ನೀರು ಹಾಕ್ಕೊಂಡು ಮಿಕ್ಸಿಯಲ್ಲಿ ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಅಂಟ್ಕೊಂಡಿರೋದೆಲ್ಲ ಹಾಕ್ಕೊಳ್ತೀನಿ ಇದರಲ್ಲಿ.
ನೋಡಿ, ನಿಮಗೆ ಎಷ್ಟು ತೆಳುವಾಗಿ ಬೇಕಾ ಗಟ್ಟಿ ಬೇಕಾ ಅಂತ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಇವಾಗ ಮೊಳಕೆ ಕಟ್ಟಿರೋ ಕಾಳು ಚೆನ್ನಾಗಿ ತೊಳ್ಕೊಂಡು ಅದರಲ್ಲಿ ಹಾಕ್ಕೊಂಡು ಬಿಡಬೇಕು. ಹಾಕಿ ಚೆನ್ನಾಗಿ ಕಲಸ್ಕೊಂಡು ಕುಕ್ಕರ್ ಮುಚ್ಚಿ ಒಂದೆರಡು ವಿಸಿಲ್ ತೆಗೆದ್ರೆ ಸಾಕು, ಟೇಸ್ಟಿಯಾಗಿರುವಂಥ ಮೊಳಕೆ ಕಟ್ಟಿರೋ ಸಾರು ರೆಡಿ ಆಗುತ್ತೆ. ಬಿಸಿ ಬಿಸಿ ಮುದ್ದೆ ಆಗಲಿ ರೊಟ್ಟಿ ಆಗಲಿ ಅನ್ನಕ್ಕಾಗಲಿ ಸವಿಬೋದು ನೋಡಿ. ಇವಾಗ ಅದಕ್ಕೆ ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ತೆಳುವಾಗಿ ಇರಲಿ, ಅನ್ನಕ್ಕೆ ಚೆನ್ನಾಗಿರುತ್ತೆ ಅಂತ. ಇವಾಗ ನೋಡಿ, ನಾನು ಇದಕ್ಕೆ ನೀರು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮೇಲಿಂದ ಕುಕ್ಕರ್ ಮುಚ್ಚಿ ಒಂದೆರಡು ವಿಸಿಲ್ ತೆಗೆದ್ರೆ ಸಾಕು, ಸಖತ್ತಾಗಿ ಟೇಸ್ಟಿಯಾಗಿ ಮೊಳಕೆ ಕಟ್ಟಿರೋ ಸಾಂಬಾರು ರೆಡಿ ಆಗುತ್ತೆ. ಎರಡು ವಿಸಿಲ್ ಆದಮೇಲೆ ನೋಡೋಣ ಯಾವ ರೀತಿ ರೆಡಿಯಾಗಿರೋದಂತ. ಇವಾಗ ನೋಡಿ, ಎರಡು ವಿಸಿಲ್ ಆಯಿತು. ಕುಕ್ಕರ್ ಕೂಡ ಸೆಟ್ಟಿ ಇಳಿದ್ಮೇಲೆ ತೋರಿಸ್ತಾ ಇದ್ದೀನಿ, ಸೂಪರಾಗಿ ಕುದ್ದಿರೋದು. ಇವಾಗ ಒಂದು ಸರ್ವಿಂಗ್ ಬೌಲಲ್ಲಿ ತೆಗಿತಾ ಇದ್ದೀನಿ. ಏನು ಹೇಳ್ತೀರಾ, ಸಖತ್ ವಾಸನೆ ಬರ್ತಾಯಿತ್ತು, ಸೂಪರಾಗಿ ನೋಡಿದ್ರೆ ಅಷ್ಟು ಟೇಸ್ಟ್ ಆಗಿತ್ತು. ಹಾಗಾದರೆ ಯಾಕೆ ತಡ ಮಾಡ್ತೀರಾ ಸ್ನೇಹಿತರೆ, ವೀಕ್ಷಕರೇ? ನಿಮಗೂ ಕೂಡ ಮೊಳಕೆ ಕಟ್ಟಿರೋ ಸಾರು ಮಾಡ್ಕೋಬೇಕಂತ ಅಂದ್ಕೊಂಡಿದ್ರೆ ಈ ಪದ್ಧತಿಯಲ್ಲಿ ಮಾಡಿಕೊಂಡು ರುಚಿ ನೋಡಿಕೊಂಡು ಬಿಡಿ. ಇಷ್ಟ ಆದರೆ ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದೆ ಬರೋ ವಿಡಿಯೋಗೂ ಕೂಡ ನನಗೆ ಸಪೋರ್ಟ್ ಮಾಡಿ, ಮತ್ತು ಈ ವಿಡಿಯೋ ಕೂಡ ಖಂಡಿತವಾಗಿ ಯಾರೆಲ್ಲ ನೋಡಿದ್ರೆ ಕಮೆಂಟ್ಸ್ ಮಾಡಿ ಹೇಳಿ ಅಂತ ಕೇಳ್ಕೊಂಡು thank you for watching. Bye bye.